ಮಡಿಕೇರಿ ನಗರದಲ್ಲಿ ಪ್ರತಿಯೊಂದು ಅಕ್ರಮ ಕಟ್ಟಡದ ಬೆನ್ನ ಹಿಂದೆ ಒಬ್ಬೊಬ್ಬರಿದ್ದಾರೆ ಎಂದು ನಗರಸಭೆಯ ಹಿಂದಿನ ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯ ರಾಜೇಶ್ ಯಲ್ಲಪ್ಪ ಗಂಭೀರ ಆರೋಪ ಮಾಡಿದ್ದರು. ಗುರುವಾರದ ಸಭೆಯಲ್ಲಿ ಇದೇ ಮಾತನ್ನು ಬಿಜೆಪಿ ಸದಸ್ಯ ಉಮೇಶ್ ಸುಬ್ರಹ್ಮಣಿ ಪುನರಾವರ್ತಿಸಿದರು. ಅಷ್ಟೇ ಅಲ್ಲ, ಅಕ್ರಮ ಶೆಡ್ ಬಗ್ಗೆ ಚರ್ಚೆ ಕಾವೇರುತ್ತಿದ್ದಂತೆ ತಯಾರಾಗಿದ್ದ ಉಮೇಶ್ ಸುಬ್ರಹ್ಮಣಿ ಶೆಡ್ಡಿಗೆ ಸಂಬಂಧಿಸಿದ ದಾಖಲೆ ಪತ್ರಗಳನ್ನು ಸ್ವತಃ ಸಭೆಗೆ ತಂದಿದ್ದು ವಿಶೇಷ. ಒಪ್ಪಿಗೆ ಪತ್ರ, ಪಿಡಬ್ಲ್ಯೂಡಿ ಎನ್ಒಸಿ, ಸೆಟ್ ಬ್ಯಾಕ್ ಬಗೆಗಿನ ದಾಖಲೆ ಎಲ್ಲವನ್ನು ಸಭೆಯ ಮುಂದಿಟ್ಟರು.
ಇವರು ಒಂದು ನಿಮಿಷ, ಕಾನೂನು ಎಲ್ಲರಿಗೂ ಒಂದೇ ಇರಬೇಕು. ನಗರಸಭೆಯಿಂದ ಯಾರೋ ಒಬ್ಬರು ಒಂದು ವ್ಯಕ್ತಿನ ಟಾರ್ಗೆಟ್ ಮಾಡಿ ವೈಯಕ್ತಿಕ ಮಾಡಿ ಮಾಡೋದು ಬೇಡ. ನೀವೆಲ್ಲರಿಗೂ ಮಾಡಿ, ನಾವು ಸಹ ಸಹಕಾರ ಕೊಡ್ತೀವಿ. ಎಲ್ಲರೂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇಲ್ಲಿ ಅಧ್ಯಕ್ಷರೇ, ನಮಗೆ ಮಾತಾಡಕ್ಕೆ ಅವಕಾಶ ಕೊಡಿ. ಮಾತಾಡಕ್ಕೆ ಒಬ್ಬರೇ ಅಲ್ಲ, ಮಾತಾಡಕ್ಕೆ ಅವಕಾಶ ಕೊಡಿ. ಈ ಸಭೆ ತಿಳ್ಕೊಳ್ಳಿ. ಈ ಒಂದ್ ನಿಮಿಷ, ಈ ಮುನ್ಸಿಪಲ್ ಹೌಸ್ ಇರೋದು ಅಂತ ಹೇಳಿದ್ರೆ ಕೌನ್ಸಿಲಿಂಗ್ ಸಭೆಯಲ್ಲಿ ನ್ಯಾಯ ತೀರ್ಮಾನ ಆಗ್ಲಿ. ನೀವು ಇದೇ ಒಂದೇ ಒಬ್ಬರನ್ನ ಹಿಡ್ಕೊಂಡು ಟಾರ್ಗೆಟ್ ಮಾಡಿ ಇಡೀ ಸಭೆ ತಿನ್ನೋದಲ್ಲ. ನಗರಸಭೆ ತಿಳುವಳಿಕೆ ಪತ್ರ ಯಾರು ಅಗ್ರಿಮೆಂಟ್ ಮಾಡಿರ್ತಾರೆ, ತಿಳುವಳಿಕೆ ಪತ್ರ ಕೊಟ್ಟಿರ್ತಾರೆ 19/6/23ಕ್ಕೆ. ಯಾರಿಗೆ? ಕಾವೇರಿ ಗ್ರೂಪ್ ಅವರಿಗೆ. ನಿಮ್ಗೆ ಇಲ್ಲಿ ಶೆಡ್ ಕೊಡಕ್ಕೆ ಶ್ರೀಮತಿ ಅವರಿಗೆ, ಶ್ರೀಮತಿ ಗಾನ್ ಅವರಿಗೆ ಪರ್ಮಿಷನ್ ಕೊಡಕ್ಕೆ ನಿಮ್ದು NOC ಇದೆ ಅಂತ ಅಲ್ಲಿಂದ NOC ತಗೊಂಡಿರ್ತಾರೆ. ನಗರಸಭೆಯಿಂದ NOC ತಗೊಂಡಿರ್ತಾರೆ. NOC ತೆಗೆದ ಮೇಲೆ ಪರ್ಮಿಷನ್ ಕೊಟ್ಟಿರ್ತಾರೆ.
NOC ಯಾವ ಡೇಟಲ್ಲಿ ಕೊಟ್ಟಿದ್ದಾರೆ?
NOC 23 ಜೂನಲ್ಲೇ ಕೊಟ್ಟಿರ್ತಾರೆ ಅವರು. ಯಾರಿಗೆ? ನಗರಸಭೆಗೆ. ಯಾರು? ಕಾವೇರಿ ಗ್ರೂಪ್ ಅವ್ರು ಕೊಟ್ಟಿದ್ದು, ಆಯ್ತಾ? ಅಲ್ಲಿಂದ ನಗರಸಭೆಯಿಂದ ಲೈಸೆನ್ಸ್ ಕೊಟ್ಟಿರ್ತೀರಾ. ಲೈಸೆನ್ಸ್ ಕೊಟ್ಟ ಮೇಲೆ ಪುನಃ ಅವ್ರು ಹೇಳ್ತಾರೆ ಹೆಚ್ಚುವರಿ ಇದ್ದರೆ ಸರ್, ಅವ್ರು ಹೆಚ್ಚುವರಿ ಇದ್ರೆ 107ರಲ್ಲಿ ಮಡಿಕೇರಿ ನಗರದಲ್ಲಿ ಎಷ್ಟು ಬಿಲ್ಡಿಂಗ್ಗಳಿದೆ, 107 ಎಷ್ಟು ಬಿಲ್ಡಿಂಗ್ ಕಾನೂನಾತ್ಮಕ ಡಬಲ್ ಟ್ಯಾಕ್ಸ್ ಹಾಕಿ ಕೊಡ್ತಾ ಇದ್ದೀರಾ? ಟ್ಯಾಕ್ಸ್ ಫಿಕ್ಸ್ ಮಾಡಿರ್ತಾರೆ. ಅದಾದ್ಮೇಲೆ ಪುನಃ NOC ಕೊಟ್ಟಿದ್ದಾರೆ. ಯಾವುದು ಎಲೆಕ್ಟ್ರಿಕಲ್ ಇದು ಅವರು ಇದಕ್ಕೆ ಕಟ್ಟಕ್ಕೆ ಯಾವುದು ಲೋಕೋಪಯೋಗಿ ಇಲಾಖೆಯಿಂದ ನಮ್ಮ ಇವರು ಅಮೀನ್ ಮೊಹಸಿನ್ ಲಾಸ್ಟ್ ಟೈಮ್ ಕೇಳಿದ್ರು, ಯಾವುದು ಸೆಟ್ ಬ್ಯಾಕ್ ಇದೆಯಾ, ಲೋಕೋಪಯೋಗಿಯಿಂದ NOC ಬೇಕು ಅಂತ. ಲೋಕೋಪಯೋಗಿ ಇಲಾಖೆಯಿಂದ NOC ಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ 6 ಮೀಟರ್ ಇದೆ, ಸಾಮಾನ್ಯ ಶೆಡ್ಡಿಗಿಲ್ಲ ದಿವಸ 6 ಮೀಟರ್ ಇದೆ. ಅವ್ರು ಹೇಳ್ತಾರೆ ಟೆಂಪ್ರರಿ ಶೆಡ್ಡಿಗೆ ನಿರಾಕ್ಷೇಪಣಾ ಪತ್ರ ಕೊಡೋಕ್ಕೆ ಬರೋದಿಲ್ಲ, ಇದರಲ್ಲಿದೆ. ಆದರೆ ನಮ್ಮ ಈ ಟೆಂಪ್ರರಿ ಶೆಡ್ ಕಟ್ಟಕ್ಕೆ ನಮ್ಮ ಇದರಿಂದ ಯಾವುದೇ ಇದಿಲ್ಲ ಅಂತ, ಯಾವುದು ಆಕ್ಷೇಪಣೆ ಇಲ್ಲ ಅಂತೇಳಿ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಕೊಟ್ಟ ಮೇಲೆ ನಗರಸಭೆಯಿಂದ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರೆ ಆ ಜಾಗಕ್ಕೆ 3820 ಸ್ಕ್ವೇರ್ ಮೀಟ್ರಿಗೆ, ಸ್ಕ್ವೇರ್ ಫೀಟ್ ಸಾರಿ, ಮಾಡಿದ ಮೇಲೆ ಅಲ್ಲಿಗೆ ಟ್ಯಾಕ್ಸ್ ಕಟ್ತಾರೆ ಒಂದು ವರ್ಷ 25,000. ಈ ಸತಿ 90,000 ರೂಪಾಯಿ ಅವರು ಹಳೆ ಟ್ಯಾಕ್ಸ್, ಅದರ ಮೇಲೆ 45,000 ಜಾಸ್ತಿ ಟ್ಯಾಕ್ಸ್ ಕಟ್ತಾರೆ, ಹೆಚ್ಚುವರಿ ಟ್ಯಾಕ್ಸ್ ಕಟ್ತಾರೆ. ಇಷ್ಟೆಲ್ಲ ಕೊಟ್ಟ ಮೇಲೆ ಸಹ ಮಡಿಕೇರಿ ನಗರದ ಅದೊಂದು ಶೆಡ್ ಮೇಲೆ ಮಾತ್ರ ಅಂತ ಹೇಳಿದ್ರೆ ಎಲ್ಲರೂ ತೆಗೀರಿ, ನಾವು ಸಹ ಒಟ್ಟಿಗೆ ನಿಲ್ಲುವ.
ಶೆಡ್ ಪ್ರಕರಣದ ಬಗ್ಗೆ ಗಂಭೀರ ಚರ್ಚೆ ನಡೆಯುತ್ತಿದ್ದರೂ ಕಾನೂನು ಪ್ರಕಾರ ಅಂತಿಮ ನಿರ್ಧಾರ ತಿಳಿಸಬೇಕಿದ್ದ ಪೌರಾಯುಕ್ತ ರಮೇಶ್ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎಂಬಂತೆ ಮೌನವಾಗಿಯೇ ಕುಳಿತಿದ್ದರು. ಪರ ವಿರೋಧ ಚರ್ಚೆಗಳನ್ನು ಆಲಿಸುತ್ತಾ, ಕೆಲವೊಮ್ಮೆ ನಗುತ್ತಾ, ಕೆಲವೊಮ್ಮೆ ಗಂಭೀರ ವದನರಾಗುತ್ತಾ ನಡಾವಳಿಯನ್ನು ಗಮನಿಸುತ್ತಿದ್ದರು. ಸದಸ್ಯರು ಕೇಳಿದ ಪ್ರಶ್ನೆಗೆ ಶೆಡ್ ಅಧಿಕೃತವಾದರೆ ಅಧಿಕೃತ, ಅನಧಿಕೃತ ಎಂದಾದರೆ ಅನಧಿಕೃತ ಎಂಬಂತೆ ಒಗಟಿನ ಮಾತುಗಳನ್ನಾಡಿದರು. ಚುನಾಯಿತರಲ್ಲಿ ಕೆಲವರು ಶೆಡ್ ಪ್ರಕರಣವನ್ನು ಪ್ರತಿಷ್ಠೆಯಾಗಿ ಸ್ವೀಕರಿಸಿ ವಾದ ಮಂಡಿಸುತ್ತಿದ್ದರೆ, ಕಾನೂನು ಪ್ರಕಾರ ಇಂತಹ ಪ್ರಕರಣಗಳಲ್ಲಿ ಅಂತಿಮ ತೀರ್ಮಾನ ಕೈಗೊಳ್ಳಬೇಕಾಗಿರುವ ಆಯುಕ್ತರು ಅಕ್ಷರಶಃ ಆಡಳಿತ ಮಂಡಳಿ ಮತ್ತು ವಿಪಕ್ಷಗಳ ನಡುವೆ ಅಡಕತ್ತರಿಯಂತಾಗಿದ್ದರು. ಶೆಡ್ ಅಧಿಕೃತ ಎಂದು ನಿರ್ಣಯ ಮಾಡಲಾಗದು ಎಂದ ಆಯುಕ್ತರು, ವ್ಯಾಪಾರ ಮಾಡಬೇಕಾದರೆ ಕಡ್ಡಾಯವಾಗಿ ಲೈಸೆನ್ಸ್ ಹೊಂದಿರಲೇಬೇಕೆಂದು ಹೇಳಿದ ಆಯುಕ್ತರು ಶೆಡ್ಡಿಗೆ ಲೈಸೆನ್ಸ್ ಪಡೆದಿಲ್ಲ ಎಂಬುದನ್ನು ಒಪ್ಪಿಕೊಂಡರು.
ಏನು ಚರ್ಚೆ ನಡೆದ್ರು, ಈ ಕಾನೂನು ಅಂತ ಹೇಳೋದು ಒಂದಿದೆ, ಸುತ್ತೋಲೆ ಅಂತ ಒಂದಿರುತ್ತೆ, ಡೈರೆಕ್ಷನ್ ಅಂತ ಒಂದಿದೆ ಸರ್ಕಾರ. ಅದು ಬಿಟ್ಬಿಟ್ಟು ನಾವು ಇಲ್ಲಿ ಏನು ಚರ್ಚೆ ಮಾಡೋ
ನೀವು ಕಾನೂನು ಪ್ರಕಾರ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಒಂದು ನಿಮಿಷ ಸರ್, ಒಂದು ಒಂದು ನಿಮಿಷ ಸರ್, ನೀವು ಇಷ್ಟಕ್ಕೆ ಮಾತಾಡಿ.
ಕಾನೂನು ಪ್ರಕಾರ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಯಾವುದು ಆಗಲ್ಲ. ಇಲ್ಲಿ ಚರ್ಚೆ ಏನು ಮಾಡಿದ್ರು ಅಷ್ಟೇನೆ. ಈಗ ಅದು ಅನಧಿಕೃತ ಅಂದರೆ ಅನಧಿಕೃತ, ಅಧಿಕೃತ ಅಂದರೆ ಅಧಿಕೃತ ಅಂತ ನೀವು ಇಲ್ಲಿ ರೆಸೊಲ್ಯೂಷನ್ ಮಾಡಿದ್ರೆ ಅಧಿಕೃತದ ಅನಧಿಕೃತ ಆಗುತ್ತಾ, ಅನಧಿಕೃತದ ಅಧಿಕೃತ ಆಗುತ್ತಾ? ರೆಸೊಲ್ಯೂಷನ್ಗೆ ಆಗೋದಿಲ್ಲ. ಅದಕ್ಕೆ ಆದ ಸರ್ಕಾರದ ಸುತ್ತೋಲೆಗಳಿರ್ತದೆ, ಅದಕ್ಕೆ ಆದ ಮುನ್ಸಿಪಲ್ ಆ್ಯಕ್ಟ್ಗಳಿರ್ತದೆ. ಆ್ಯಕ್ಟ್ ಪ್ರಕಾರನೇ ಕೆಲಸ ಮಾಡಬೇಕು. ಆ್ಯಕ್ಟ್ ಪ್ರಕಾರ ಅದು ಸಮಂಜಸವಾಗಿ ಆ್ಯಕ್ಟ್ ಪ್ರಕಾರ ಅದು ಇಲ್ಲ ಅಂತ ಹೇಳಿದ್ರೆ ಈ ಹಿಂದೆ ಟ್ಯಾಕ್ಸ್ ಕಟ್ಸ್ಕೊಂಡಿರ್ಬೋದು, NOC ಕೊಟ್ಟಿರ್ಬೋದು, ಅದೆಲ್ಲ ಪಾಸ್ ಆಗುತ್ತೆ. ಅದೇನಾಗಬೇಕು ಅದಾಗುತ್ತೆ. ಆಕಸ್ಮಿಕ ಅದು ಅದೇ ಅದು ಸರಿ ಇದೆ ಎಲ್ಲ ಮಾಡಿ ಅಂತಾರೆ, ಅದು ಅಧಿಕೃತವಾಗಿ ಮುಂದುವರಿಯುತ್ತೆ. ಇನ್ನೊಂದು ಅವರು ಕೇಳಿದ್ರು ಲೈಸೆನ್ಸ್, ಟ್ರೇಡ್ ಲೈಸೆನ್ಸ್ ಇಲ್ಲದೆ ವ್ಯಾಪಾರ ಮಾಡ್ತಿರೋದು ಮಡಿಕೇರಿ ನಗರದಲ್ಲಿ ಇದೆ, ಇಲ್ಲ ಅಂತ. ಆದರೆ ಎಲ್ಲ ವಿಚಾರ ಇಲ್ಲಿ ಟ್ರೇಡ್ ಲೈಸೆನ್ಸ್ ಬಂದಿಲ್ಲ, ಆ ಬಿಲ್ಡಿಂಗ್ ಒಂದು ವಿಚಾರಕ್ಕೆ ಬಂದಿರೋದ್ರಿಂದ ನಾವೇನು ಮಾಡಿದ್ವಿ, 187 ಪ್ರಕಾರ ನೋಟಿಸ್ ಕೊಟ್ಟಿದ್ದೀವಿ, 2A58 ಪ್ರಕಾರ ನೋಟಿಸ್ ಇಶ್ಯೂ ಮಾಡಿದ್ವಿ. ಅದ್ರ ಪ್ರಕಾರ ಲೈಸೆನ್ಸ್ ಇಲ್ಲದೆ ವ್ಯಾಪಾರ ಮಾಡ್ಬೋದು. ಯಾಕೆಂತಾರೆ ಈಗ ಕೆಲವೊಂದು ಅಂಗಡಿಗಳು ವ್ಯಾಪಾರ ಮಾಡ್ತಿರ್ತಾರೆ, ನಮಗೆಲ್ಲ ಗೊತ್ತಿದೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ. ಅದಕ್ಕೇನು ಲಿಟಿಗೇಷನ್ ಇಲ್ಲ, ಏನೂ ಇಲ್ಲ. ಅವ್ರು ಇವತ್ತು ಮಾಡೋ ಲೈಸೆನ್ಸ್ ಒಂದು ವರ್ಷ 2 ವರ್ಷ ಬಿಟ್ಟು ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಮಾಡ್ಕೊಳ್ಳೇಬೇಕು ಅವರಿಗೆ ಲೋನ್ಗೆ, GSTಗೆ, ಅದಕ್ಕೆ ಮಾಡ್ಕೊಳ್ತಾರೆ. ಬಟ್ ಇದು ಈ ಥರ ಇರೋದ್ರಿಂದ ಅವ್ರು ಲೈಸೆನ್ಸ್ ತೊಗೊಂಡು ವ್ಯಾಪಾರ ಮಾಡೋದೇ ಒಳ್ಳೆಯದು. ಕಾನೂನು ಅವಕಾಶ ನಾವು ಲೈಸೆನ್ಸ್ ಕೊಡ್ತೀವಿ, ಕಾನೂನು ಅವಕಾಶ ಲೈಸೆನ್ಸ್ ಕೊಡಲ್ಲ, ಲೈಸೆನ್ಸ್ ಇಲ್ಲದೆ ವ್ಯಾಪಾರ ಮಾಡೋದು ತಪ್ಪು. ಇದು ಕಾನೂನು ಹೇಳ್ತಾ ಇರುತ್ತೆ. ಇದು ನಾವು ಎಷ್ಟು ಚರ್ಚೆ ಮಾಡಿದ್ರು ಮೀಟಿಂಗ್ ದಿನ ಹಾಳಾಗ್ತಾ ಉಂಟಲ್ಲ, ಬೇರೆ ಇಷ್ಟೇ ವಿಚಾರ.
ಪುನಃ ಪುನಃ ಅದೇ ಮತ್ತೊಂದಲ್ಲ. ಈಗ
ವಿಪರ್ಯಾಸವೆಂದರೆ ಅಂತಿಮ ಮತ್ತು ಕೊನೆಯ ಪರಮಾಧಿಕಾರದ ಅವಕಾಶ ಇದ್ದಾಗಲೂ ಅಧ್ಯಕ್ಷೆ ಕಲಾವತಿ ಅವರು ಶೆಡ್ ಬಗ್ಗೆ ಸ್ವಂತ ತೀರ್ಮಾನ ಹೇಳಲೇ ಇಲ್ಲ. ನಿರ್ಣಯವನ್ನು ಉಪಾಧ್ಯಕ್ಷರೇ ಹೇಳಬೇಕಾಯಿತು. ಅಧ್ಯಕ್ಷೆ, ಉಪಾಧ್ಯಕ್ಷರು ಮತ್ತು ಪೌರಾಯುಕ್ತರ ಈ ಗೊಂದಲದ ವರ್ತನೆಯನ್ನು ಗಮನಿಸಿದ ಆಡಳಿತ ಪಕ್ಷದ ಕೆಲವರೇ ತಿರುಗಿ ಬಿದ್ದ ಪ್ರಸಂಗವೂ ಎದುರಾಯಿತು. ಕಳೆದ ಸಭೆಯಲ್ಲೂ ಇದೇ ಶೆಡ್ ವಿಚಾರದಲ್ಲಿ ಕಾಲಹರಣದ ಚರ್ಚೆಗಳಾಗಿದ್ದು, ನಗರಸಭೆಗೆ ಅಭಿವೃದ್ಧಿ ಬಗ್ಗೆ ಆಸಕ್ತಿಯೇ ಇಲ್ಲದಂತಾಗಿದೆ ಎಂದು ಅಪ್ಪಣ್ಣ ಹೇಳಿದರು. ಒಂದು ವಿಷಯದ ಬಗ್ಗೆ ಚರ್ಚೆ ನಡೆಯುತ್ತಿದ್ದಾಗ ದಾರಿ ತಪ್ಪಿಸಲೆಂದು ಮತ್ತೊಂದು ವಿಷಯ ಪ್ರಸ್ತಾಪಿಸುವುದು ಸರಿಯಲ್ಲ ಎಂಬುದನ್ನು ಕೆಎಸ್ ರಮೇಶ್ ಒತ್ತಿ ಹೇಳಿದರು. ಲೈಸೆನ್ಸ್ ಪಡೆದಿಲ್ಲ ಎಂಬುದು ಅಸಹಾಯಕತೆಯ ಮಾತು. ಈ ಚರ್ಚೆಗೆ ಅಂತ್ಯ ಹಾಡಬೇಕಾಗಿದ್ದು ನಿಮ್ಮ ಕರ್ತವ್ಯ ಎಂದು ಪೌರಾಯುಕ್ತರನ್ನು ಉದ್ದೇಶಿಸಿ ಕೆಎಸ್ ರಮೇಶ್ ಹೇಳಿದರು. 10 ದಿನದೊಳಗೆ ಸಭೆ ಕರೆಯುತ್ತೇನೆ ಎಂದು ಏಕೆ ಕರೆದಿಲ್ಲ? ನಿಮ್ಮ ಕುರ್ಚಿಗೆ ಗೌರವ ನೀಡಬೇಕು. ಗೊಂದಲವಾಗಿದ್ದು ನಿಮ್ಮಿಂದಲೇ ಎಂದು ಕೆಎಸ್ ರಮೇಶ್ ಅಧ್ಯಕ್ಷರನ್ನು ಪ್ರಶ್ನಿಸಿದರು.
ಇಲ್ಲಿ ಮಾನ್ಯ ರಾಜೇಶ್ ಅವರು ಒಂದು ಸದಸ್ಯರಾಗಿ, ಇಲ್ಲಿ ಯಾರೇ ಸದಸ್ಯರು ಒಂದು ಪರ್ಟಿಕ್ಯುಲರ್ ವಿಷಯವನ್ನು, ಸಬ್ಜೆಕ್ಟನ್ನು ಮಾತಾಡಿದಾಗ ನೀವು ಅದಕ್ಕೆ ಉತ್ತರ ಕೊಡಲೇಬೇಕು. ಈಗ ಒಂದು ವಿಷಯವನ್ನು ಮಾತಾಡಿದಾಗ ಸದಸ್ಯರು ನಿಮ್ಮ ಗಮನಕ್ಕೆ ತಂದಾಗ ನೀವು ಆ ವಿಷಯವನ್ನು ಬಿಟ್ಟು ಇನ್ನೂ ಎಷ್ಟೋ ಜನ ಇದ್ದಾರೆ ಅಂತ ಹೇಳೋದು, ನೀವು ಆ ಸೀಟ್ನಲ್ಲಿ ಕೂತು ಮಾತನಾಡೋದು ಸರಿಯಲ್ಲ. ಕ್ರಮ ವಹಿಸೋ ಜವಾಬ್ದಾರಿ ನಿಮ್ಮದಿದೆ, ಅಧಿಕಾರಿಗಳದ್ದು ಜವಾಬ್ದಾರಿ ಇದೆ. ನೋಡಿ, ನನ್ನ ಹಿಂದೆ ಹೇಗಿತ್ತು, ನನ್ನ ಹಿಂದೆ ಮುಂಚೆ ಹೇಗೆ ಮಾಡಿದ್ರು ಅದೇ ನಾವು ಮಾಡ್ಕೊಂಡು ಹೋಗ್ತೀವಿ. ನೀವು ಆ ಮಾತನ್ನು ಹೇಳ್ಬೇಕು, ತುಂಬ ಆಲೋಚನೆ ಮಾಡಬೇಕು. ಯಾಕೆಂದರೆ ಆ ಸೀಟ್ ಅಷ್ಟು ತೂಕವಾಗಿರೋ ಸೀಟ್, ಅದಕ್ಕೆ ತುಂಬ ಗೌರವ ಇದೆ, ಅದು ಅಷ್ಟು ಸುಲಭದ ಸೀಟಲ್ಲ. ಸೊ ನೀವು ಅಲ್ಲಿ ಮಾತನಾಡುವಾಗ ಹೆಚ್ಚು ಕಮ್ಮಿ ಕೂಡ ಆಗದಾಗೆ ಎಷ್ಟು ಎಚ್ಚರ ವಹಿಸಬೇಕು ಅಂತ ಹೇಳಿದ್ರೆ, ಯಾಕೆಂದರೆ ನೀವು ಆ ಮಾತನಾಡ್ಬೋದು, ತುಂಬ ಜನ ಇನ್ನೂ ಲೈಸೆನ್ಸ್ ತಗೊಳ್ಳದೇ ಇದ್ದಾರೆ, ಇನ್ನೂ ಅನಧಿಕೃತ ಕಟ್ಟಡ ಇದೆ. ಆ ಅನಧಿಕೃತ ಕಟ್ಟಡಗಳನ್ನು ಸರಿಪಡಿಸುವಂಥದ್ದು, ತೆರವುಗೊಳಿಸುವಂಥದ್ದು, ಅಥವಾ ಲೈಸೆನ್ಸ್ ತಗೊಳ್ಳದೇ ಇರೋರನ್ನ ಲೈಸೆನ್ಸ್ ಕೊಡಿಸುವಂಥದ್ದು, ಅಥವಾ ಲೈಸೆನ್ಸ್ ಇಲ್ಲದವ್ರನ್ನ ಮುಚ್ಚಿಸುವಂಥದ್ದು, ಇದು ನಮ್ಮ ಜವಾಬ್ದಾರಿ. ಆಗ ನಾವು ಆ ಮಾತು ಹೇಳೋದು, ಸದಸ್ಯರು ಹೇಳ್ಬೋದು, ನೀವು ಅಲ್ಲಿ ಕೂತು ಹೇಳ್ಬಾರ್ದು. ಒಂದು ಇವತ್ತು ನಾನು ಆ ವಿಷಯನ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ರಾಜೇಶ್ ಯಲ್ಲಪ್ಪ ಅವರು ಅದು ವೈಯಕ್ತಿಕವಾಗಿ ನೀವು ಹೇಳ್ತಾ ಇದ್ರೆ ವೈಯಕ್ತಿಕವಾಗಿ ತಗೊಂಡಿದ್ದಾರೆ, ನಮಗೆ ವೈಯಕ್ತಿಕನೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆದರೆ ಒಂದು ಸದಸ್ಯರು ಒಂದು ವಿಷಯವನ್ನು ನಿಮಗೆ ಪ್ರಸ್ತಾಪ ಮಾಡಿದ್ದಾರೆ. ಸೊ ಅದಕ್ಕೊಂದು ಕನ್ಕ್ಲೂಷನ್ ಕೊಡುವಂಥದ್ದು ನಿಮ್ಮ ಜವಾಬ್ದಾರಿ. ಈಗ ಎಲ್ಲ ಹಾಗೆ ಲೈಸೆನ್ಸ್ ಇಲ್ಲದೆ ಇರೋದು, ಲೈಸೆನ್ಸ್ ಇದ್ದಿರೋದು, ಕೋರ್ಟಲ್ಲಿ ನಮಗೆ ಅದು ಯಾವುದು ನಮಗೆ ಗೊತ್ತಿಲ್ಲ. ಆಗ ಒಂದು ಪರ್ಟಿಕ್ಯುಲರ್ ವಿಷಯದಲ್ಲಿ ಕಳೆದ ಸಭೆಯಲ್ಲಿ ಮಾನ್ಯ ಪೌರಾಯುಕ್ತರು ಒಂದಿಷ್ಟು ಪಟ್ಟಿಯನ್ನು ಮಾಡಿದ್ದಾರೆ. ಇವತ್ತು ಅವರು ಹೇಳಿದಾಗೆ ನೋಟಿಸ್ ಕೂಡ ಮಾಡಿದ್ದಾರೆ. ಸೊ ಆಗ ಮತ್ತೆ ಪುನಃ ಆ ವಿಷಯದಲ್ಲಿ ಚರ್ಚೆ ಮಾಡುವಾಗ ನೀವು 10 ದಿವಸ ಒಂದು ಸಭೆ ಕರಿ, ನೀವು ಕರಿಬೇಕಾಗಿತ್ತು. ಯಾಕೆ ಕರೆಕ್ಟ್ ಮಾಡಲಿಲ್ಲ ನೀವು? ನಮಗೆ ಗೊತ್ತಿಲ್ಲ, ನೀವು ಕರಿಬೇಕಿತ್ತು. ರಾಜೇಶ್ ಅವರು ಟೂರ್ ಹೋದ್ರೆ ನಮಗೆ ಗೊತ್ತಿಲ್ಲ, ಅವರು ಅಬ್ಸೆಂಟ್ ಆದರೆ ನಮ್ಮ ತಪ್ಪಲ್ಲ, ನೀವು ಕರಿಬೇಕಿತ್ತು. ಅವ್ರು ಎಲ್ಲಿಗಾರು ಹೋಗ್ಲಿಲ್ಲ, ನಾವೇನೋ ಒಂದು ಸಭೆ ಕರೆದು ಇವತ್ತು ಇದೇ ಸಭೆಗೆ ರಾಜೇಶ್ ಅವರಿಗೆ ಬರೋಕ್ಕಾಗಿಲ್ಲ, ನನಗೆ ಬರಬೇಕು, ಅದು ನಮ್ಮ ತಪ್ಪಲ್ಲ. ಕರೆಯೋ ಜವಾಬ್ದಾರಿ ನಮ್ಮದು. ನಾವು ಹೇಳಿದ ಮೇಲೆ ಆ ಸೀಟಿಗೆ ಒಂದು ಗೌರವ ಕೊಡಬೇಕು. 10 ದಿವಸ ಆಗಲ್ಲ, 12 ದಿವಸ ಇಲ್ಲಾದ್ರೂ ಕರಿಬೇಕಾಗಿತ್ತು.
ಒಟ್ಟಿನಲ್ಲಿ ಮಡಿಕೇರಿ ನಗರಸಭಾ ಕಲಾಪಗಳಲ್ಲಿ ಅಭಿವೃದ್ಧಿ ಪರ ಚರ್ಚೆಗಳಿಗೆ ಎಳ್ಳು ನೀರು ಬಿಡಲಾಗುತ್ತಿದೆ ಎಂಬ ಜನರ ಆರೋಪಕ್ಕೆ ಪುಷ್ಟಿ ಸಿಗುತ್ತಲೇ ಇದೆ. ಒಂದೆಡೆ ವಿರೋಧ ಪಕ್ಷಗಳು ಪಟ್ಟು ಬಿಡದಂತೆ ಅಕ್ರಮಗಳ ಬಗ್ಗೆ ಮತ್ತು ಆಡಳಿತ ವೈಖರಿ ವಿರುದ್ಧ ಪದೇ ಪದೇ ಪ್ರಶ್ನಿಸುತ್ತಿದ್ದರೆ, ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಲು ಆಡಳಿತ ಪಕ್ಷವು ಆ ಪ್ರಶ್ನೆಗಳನ್ನೇ ನಿರಾಕರಿಸುತ್ತಿದೆ ಮತ್ತು ಪ್ರಶ್ನೆಗಳನ್ನು ಮರೆಮಾಚಲು ಇನ್ನೊಂದು ಪರ್ಯಾಯ ಪ್ರಶ್ನೆ ಹಾಕುತ್ತಿದೆ ಎಂಬುದು ಸುಳ್ಳಲ್ಲ. ಈ ಬೆಳವಣಿಗೆಯಿಂದಾಗಿ ಸಾಮಾನ್ಯ ಸಭೆಗಳು ಕಾಲಹರಣದ ಚರ್ಚೆಗಳಾಗಿ ಅಭಿವೃದ್ಧಿ ಮೇಲೆ ಹೊಡೆತ ಬೀಳುತ್ತಿದೆ ಎಂಬುದು ಜನಸಾಮಾನ್ಯರ ಆರೋಪ.